ನಾನು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಇದ್ದೇನೆ ನನ್ನ ಸೇರಿ ಎಲ್ಲರೂ ಇದ್ದಾರೆ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಸಚಿವ ಸತೀಶ್ ಜಾರಕಿಹೊಳಿ ಅವರೊಂದಿಗೆ ಚರ್ಚೆ ಮಾಡಿ ನೂತನ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರ ಆಯ್ಕೆ ಮಾಡಲಾಗುವುದು ಎಂದು ನಿಪ್ಪಾಣಿ ಸಹಕಾರ ಕ್ಷೇತ್ರದ ನೂತನ ನಿರ್ದೇಶಕ ಅಣ್ಣಾಸಾಹೇಬ್ ಜೊಲ್ಲೆ ಹೇಳಿದರು ಭಾನುವಾರ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನದ ವಿಚಾರ ಕುರಿತು ನಾವು ಯಾವ ಬಣವನ್ನು ಬದಲಾವಣೆ ಮಾಡುವುದಿಲ್ಲ ಇದು ಊಹಾಪೋಹ ಇದನ್ನು ಹಬ್ಬಿಸುವವರು ಯಾವ ಬಣಕ್ಕೆ ಬರುತ್ತಾರೆ ಮೊದಲು ನೋಡಿ ಎಂದು ಹೇಳಿದರು ರಿಸಲ್ಟ್ ಕೊಡಬೇಕಂತ ಅದೇ ರೀತಿ ನಾಲ್ಕು ಕ್ಷೇತ್ರಗಳಲ್ಲಿ ಕೂಡ ಇವತ್ತು ಚುನಾವಣೆ ನಡೆದು ರಿಸಲ್ಟ್ ಅಡ್ಡಿ ಘೋಷಣೆ ಬಾಕಿ ಎಲ್ಲ ನಾಲ್ಕು ಕ್ಷೇತ್ರಗಳಲ್ಲಿ ಕೂಡ ಈಗಾಗಲೇ ಗೆದ್ದ ಅಭ್ಯರ್ಥಿಗಳ ಹೆಸರುಗಳನ್ನು ಘೋಷಣೆ ಮಾಡಿದ್ದಾರೆ ಇನ್ನೂ ಒಂದು ಹದಿನೈದು ದಿವಸದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಘೋಷಣೆ ಆಗ್ತದೆ ಆ ತಾರೀಕನ್ನು ನಾವು ಎಲ್ಲರೂ ಕಾಯ್ದು ನೋಡೋಣ ಎಲ್ಲರೂ ಆಕಾಂಕ್ಷಿ ಇರ್ತಾರೆ ಎಲ್ಲರಿಗೂ ಆಸೆ ಇರ್ತದೆ ಆದ್ರೆ ಎಲ್ಲರೂ ಸೇರಿ ನಾವು ಏನೋ ಒಂದು ನಿರ್ಣಯ ತಗೋತೀವಿ ನಾವು ಇರ್ಬೋದು ಬರ್ಚನ್ ಜಾರಕಿಹೊಳಿಯವರು ಮತ್ತು ಸತೀಶ್ ಜಾರಕಿಹೊಳಿ ನಾವು ಸೇರಿ ಅದನ್ನ ಒಂಬತ್ತಿಂದ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತಾರೆ ಅಲ್ಲ ಆಕಾಂಕ್ಷಿ ಇದಾವ್ರಿ ಎಲ್ಲರೂ ಇರ್ತಾರೆ ಎಲ್ಲರಿಗೂ ಆಸೆ ಇರ್ತದೆ ಎಲ್ಲರಿಗೂ ಇರ್ತದೆ ಯಾರಾದರೂ ಕೂಡ ನಾವು ಎಲ್ಲರೂ ಆಗಿದೀವಿ ತಿಳ್ಕೊಂಡು ನಾವು ಸಂತೋಷ ಪಡ್ತೇವೆ ಇದೆ ತಾವೆಲ್ಲ ಏನು ಲಿಂಗಾಯತ ಟೀಮ್ ಇದೆ ಅವರೆಲ್ಲ ಸೇರ್ಕೊಂಡು ಕತ್ತಿ ಸೌದಿ ಬನಕ್ ಹೋಗ್ತಾರೆ ಮನೆ ಕ್ಷಣಕ್ಕೆ ಏನಂತಂದ್ರೆ ಜಾತಿ ಏನ್ ಮನೆ ಕಟ್ಕೊಂಡಿದೆ ಅಲ್ಲ ಅದನ್ನ ಕೈ ಬಿಡ್ತಾರೆ ಅನ್ನೋ ಅವರ ಎಲ್ಲಿ ಹೋಗ್ತಾರ ಕೇಳಿದ್ರೆ ಆಮೇಲೆ ನಾನು ಚರ್ಚೆ ಸಾಕಷ್ಟು ಇರ್ತಾವ ಚರ್ಚೆಗೆ ಸಾಕಷ್ಟು ಇರ್ತಾವ ಚರ್ಚೆ ಪ್ರಕಾರ ಆಗ್ತದ ಅಂತಲ್ಲ ಯಾರಿಗೆ ತಮ್ಗೆ ಓಹೆ ಬೇಕಂಗೆ ಚರ್ಚೆ ಮಾಡ್ತಿರ್ತಾರೆ ಆದರೆ ಇವತ್ತೇನು ನಾವು ಎಲ್ಲರೂ ಕೂಡ ಒಂದು ಬನ ಕಟ್ಕೊಂಡಿ ಆ ಪ್ರಕಾರ ನಾವು ನಡೀತೀವಿ ಆ ಪ್ರಕಾರ ನಾವು ಮುಂದೆ ಕಟ್ಟು ಮುಂದೆ ಇಲ್ಲ ಅಪ್ರೋಚ್ ಅಂತೂ ಮಾಡಿಲ್ಲ ಅಪ್ರೋಚ್ ಮಾಡಿದ್ರೆ ಕೂಡ ಅವ್ರಿಗೆ ಸಿಗೋದು ಮಾತ್ರ ನಿರಾಶೆ ಅಂತ ಅದೇ ನಮಗಂತೂ ಅಪ್ರೋಚ್ ಆಗಲಿ ಯಾರಿಗೆ ಅಪ್ರೋಚ್ ಆಗಾರ ವಿನೋದ್ ಕೋಲ್ಕರ್ ಕೆಎಂಎಂ ನ್ಯೂಸ್ ಬೆಳಗಾವಿ